ನೋಡ್ತಾ ನೋಡ್ತಾ ಯಪ್ಪ ನೋಡ್ತಾ ನೋಡ್ತಾ ಆಗಾಗೋಯ್ತು ಶಾನೆ ಪೀರುತಿ.
ಏನಾಯ್ತು?
ನೋಡ್ತಾ ನೋಡ್ತಾ ಆಗಾಗೋಯ್ತು ಶಾನೆ ಪೀರುತಿ. ಪಕ್ಕದಲ್ಲಿದ್ರೆ ನಾನೇ ಶಿವ ನೀನೆ ಪಾರ್ವತಿ. ಪಸಂದಗೌಳೆ ಹುಡುಗಿ ಪಸಂದಗೌಳೆ. ದೈಗೊಂಡ ಗೌಡ ಯಪ್ಪ ದೈಗೊಂಡ ಗೌಡ ಕೇಳಿ ಬಂದನ ಕ್ವಾಣೂರ ಕೀರ್ತಿ.
ಆ
ದೈಗೊಂಡ ಗೌಡ ಕೇಳಿ ಬಂದ ಕ್ವಾಣೂರ ಕೀರ್ತಿ. ಬಂದ ಕಷ್ಟ ಬೈಲ ಮಾಡಿ ಇಡಿಯಪ್ಪ ಎತ್ತಿ. ಬಂದ ಕಷ್ಟ ಬೈಲ ಮಾಡಿ ಇಡಿಯಪ್ಪ ಎತ್ತಿ.
ಗೌಡ ಕೇಳಿ ಬಂದನ
ಕ್ವಾಣೂರ ಕೀರ್ತಿ. ದೈಗೊಂಡ ಗೌಡ ಕೇಳಿ ಬಂದ ಕ್ವಾಣೂರ ಕೀರ್ತಿ. ಬಂದ ಕಷ್ಟ ಬಯಲ ಮಾಡಿ ಹಿಡಿಯಪ್ಪ ಯಾತ್ರೆ. ಬಂದ ಕಷ್ಟ ಬಯಲ ಮಾಡಿ ಹಿಡಿಯಪ್ಪ ಯಾತ್ರೆ.
ಏ ನೋಡ್ತಾ ನೋಡ್ತಾ ಯಪ್ಪ ನೋಡ್ತಾ ನೋಡ್ತಾ ಆಗಾಗೋಯ್ತು ಶಾನೆ ಪೀರುತಿ.
ಏನಾಯ್ತು?
ನೋಡ್ತಾ ನೋಡ್ತಾ ಆಗಾಗೋಯ್ತು ಶಾನೆ ಪೀರುತಿ. ಪಕ್ಕದಲ್ಲಿದ್ರೆ ನಾನೇ ಶಿವ ನೀನೆ ಪಾರ್ವತಿ. ಪಸಂದಗೌಳೆ ಹುಡುಗಿ ಪಸಂದಗೌಳೆ ಪಸಂದಗೌಳೆ ಶಾನೆ ಪಸಂದಗೌಳೆ.
ದೈಗೊಂಡ ಗೌಡ ಕೇಳಿ ಬಂದನ
ಕ್ವಾಣೂರ ಕೀರ್ತಿ.
ದೈಗೊಂಡ ಗೌಡ
ಕೇಳಿ ಬಂದ ಕ್ವಾಣೂರ ಕೀರ್ತಿ.
ಬಂದ ಕಷ್ಟ ಬಯಲ ಮಾಡಿ
ಹಿಡಿಯಪ್ಪ ಯಾತ್ರೆ.
ಬಂದ ಕಷ್ಟ ಹಿಡಿಯಪ್ಪ ಯಾತ್ರೆ.
ಬೈಲ ಮಾಡಿ
ಏ ಒಂಟಗಾಲಿನ ತಪ್ಪ ನಿಂತನು ಬಂದದು ತಸ್ತಿ. ಹನ್ನೆರಡ ನಂಬರ ಬೀಳ ಬಿದ್ದಾಗ ನೋಡಲಿಲ್ಲ ಕೊರತಿ. ಏ ಹರದ ಸೀರಿ ಹರದ ಸೀರಿ ಮಡ್ದಿಗೆ ಬಂದದು ಬಡತನ ಹತ್ತಿ. ಹರದ ಸೀರಿ ಮಡ್ದಿಗೆ ಬಂದದ ಬಡತನ ಹತ್ತಿ. ನಂಬಿಗಿಟ್ಟು ಬಂದಿನ ಗುರುವೆ ಕಳು ಬೇಡ ಒತ್ತಿ. ನಂಬಿಗಿಟ್ಟು ಬಂದಿನ ಗುರುವೆ ಕಳು ಬೇಡ ಒತ್ತಿ.
ಗೌಡ ಕೇಳಿ ಬಂದನ ಕ್ವಾಣೂರ ಕೀರ್ತಿ. ದೈಗೊಂಡ ಗೌಡ ಕ್ವಾಣೂರ
ಕೇಳಿ ಬಂದ ಕ್ವಾಣರ ಕೀರ್ತಿ. ಬಂದ ಕಷ್ಟ ಬೈಲ ಮಾಡಿ ಹಿಡಿಯ ಪಯತ್ತೆ.
ಬಂದ ಬಂದ
ಬಂದ ಕಷ್ಟ ಬೈಲ ಮಾಡಿ ಹಿಡಿಯ ಪಯತ್ತೆ.
ಏ ಕುಂಟ ಎತ್ತ ಕುಂಟ ಕಾಣ ಬೆಳಿಲೆದು ಬಿತ್ತಿ, ಕಣ್ಣ ತೆರೆದು ಗೌಡನ ಕಡೆಗೆ ನೋಡಲಿಲ್ಲ ಎತ್ತಿ. ಏ ಕುಂಟ ಎತ್ತ ಕುಂಟ ಕಾಣ ಬೆಳಿಲೆದು ಬಿತ್ತಿ, ಕಣ್ಣ ತೆರೆದು ಗೌಡನ ಕಡೆಗೆ ನೋಡಲಿಲ್ಲ ಎತ್ತಿ.
ಬಂದ್ರ
ಏ ಮೂರ ದಿವಸ ಆಹಾ ಮೂರ ದಿವಸ ಆಯ್ತ ಗುರುವೆ ಉಂಡಿಲ ಬುತ್ತಿ, ಮೂರ ದಿವಸ ಆಯ್ತ ಗುರುವೆ ಉಂಡಿಲ ಬುತ್ತಿ, ತುತ್ತ ಕುಳಿಗಿ ಗತಿ ಇಲ್ಲದೆ ಕುಂತಿನ ಸೋತಿ, ಸುತ್ತ ಕುಳಿಗಿ ಗತಿ ಇಲ್ಲದೆ ನಿಂತಿನ ಸೋತಿ.
ಲಾ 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 ಈ ಮೂರ ದಿವಸ ಕೈಗೊಂಡ
ಗೌಡ ಕೇಳಿ ಬಂದನ ಕ್ವಾಣರ ಕೀರ್ತಿ.
ಕೈಗೊಂಡ ಗೌಡ
ಗೌಡ ಕೇಳಿ ಬಂದ ಕ್ವಾಣರ ಕೀರ್ತಿ. ಬಂದ ಕಷ್ಟ ಬೈಲ ಮಾಡಿ ಹಿಡಿಯ ಪಯತ್ತೆ.
ಬಂದ
ಬಂದ ಕಷ್ಟ ಬೈಲ ಮಾಡಿ ಹಿಡಿಯ ಪಯತ್ತೆ.
ಹಿಡಿಯಪ್ಪ
ಏ ಹೊಟ್ಟಿಗೌಡ ಎಟ್ಟಿ ಬಾಳ ಉರಿತದ ನೆತ್ತಿ, ಕಣ್ಣೀರ ಹರದು ಕಪಾಳ ತೊಯ್ದಾಗ ಉಳದಿಲ್ಲ ಶಕ್ತಿ. ಏ ಕೊಟ್ಟಿಗೌಡ ಎಟ್ಟಿ ಬಾಳ ಉರಿತದ ನೆತ್ತಿ, ಕಣ್ಣೀರ ಹರದು ಕಪಾಳ ತೊಯ್ದಾಗ ಉಳದಿಲ್ಲ ಶಕ್ತಿ. ಏ ಉಡಿಯ ಚಾಚಿ ಉಡಿಯ ಚಾಚಿ ಗುಡಿಯ ಮುಂದ ನಡಸನ ಭಕ್ತಿ, ಉಡಿಯ ಚಾಚಿ ಗುಡಿಯ ಮುಂದ ನಡಸನ ಭಕ್ತಿ, ಜೀವ ಹೋದರು ಹೆಜ್ಜಿನಂದು ಇಡುದಿಲ್ಲ ಕಿತ್ತಿ, ಜೀವ ಹೋದರು ಹೆಜ್ಜಿನಂದು ಇಡುದಿಲ್ಲ ಕಿತ್ತಿ.
ಲಾ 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 ಉಡಿಯ ಕೈಗೊಂಡ
ಗೌಡ ಕೇಳಿ ಬಂದನ ಕ್ವಾಣರ ಕೀರ್ತಿ.
ಕೈಗೊಂಡ
ಗೌಡ ಕೇಳಿ ಬಂದನ ಕೀರ್ತಿ.
ಕ್ವಾಣೂರ ಕೀರ್ತಿ
ಬಂದ ಕಷ್ಟ ಬೈಲ ಮಾಡಿ ಹಿಡಿಯ ಪಯತ್ತೆ. ಬಂದ ಕಷ್ಟ ಬೈಲ ಮಾಡಿ ಹಿಡಿಯ ಪಯತ್ತೆ.
ಏ ಮೊನ್ನೆ ಮಳಪ ತನ್ನ ಗುರುವಿಗೆ ಕೈ ಕಾಲವಂತೆ, ಯಾವ್ರ ಗೌಡ ಎಲ್ಲಿಂದು ಬಂದಿದೆ ಒಣಗ್ಯದ ಮೋತಿ. ಏ ಮೊನ್ನೆ ಮಳಪ ತನ್ನ ಗುರುವಿಗೆ ಕೈ ಕಾಲ ಒತ್ತಿ, ಯಾವ್ರ ಗೌಡ ಎಲ್ಲಿಂದು ಬಂದಿದಿ ಒಣಗ್ಯದ ಮೋತಿ. ಏ ಮಾಳಿಂಗರಾಯನ ಮಾಳಿಂಗರಾಯನ ಕಾಲ ಹಿಡ್ಕೊಂಡ ದೈಗೊಂಡ ಒತ್ತಿ, ಮಾಳಿಂಗರಾಯನ ಕಾಲ ಹಿಡ್ಕೊಂಡ ದೈಗೊಂಡ ಒತ್ತಿ, ಸೋತ ಬಂದಿನಿ ಸಾತ ಕೊಡೋ ಕರುಣಾಮೂರ್ತಿ, ಸೋತ ಬಂದಿನಿ ಸಾತ ಕೊಡೋ ಕರುಣಾಮೂರ್ತಿ.
ಏ ದೈಗೊಂಡ ಗೌಡ ಕೇಳಿ ಬಂದನ ಕ್ವಾಣೂರ ಕೀರ್ತಿ, ದೈಗೊಂಡ ಗೌಡ ಕೇಳಿ ಬಂದನ ಕ್ವಾಣೂರ ಕೀರ್ತಿ, ಬಂದ ಕಷ್ಟ ಬೈಲ ಮಾಡಿ ಹಿಡಿಯ ಪಯತ್ತೆ, ಬಂದ ಕಷ್ಟ ಬೈಲ ಮಾಡಿ ಹಿಡಿಯ ಪಯತ್ತೆ.
ಏ ಬೇಡಿದವರಿಗೆ ಬೇಕಾದ ಕೊಟ್ಟಿದಿ ನನಗ್ಯಾಕ ಮರ್ತೆ, ಯಾವ ಜನ್ಮದ ಪಾಪ ನನಗ ಎಟ್ಟರೆ ಕಾರ್ತಿ. ಏ ಬೇಡಿದವರಿಗೆ ಬೇಕಾದ ಕೊಟ್ಟಿದಿ ನನಗ್ಯಾಕ ಮರ್ತಿ, ಯಾವ್ರ ಗೌಡ ಎಲ್ಲಿಂದು ಬಂದಿದಿ ಎಷ್ಟರೆ ಕಾಡ್ತಿ. ಏ ಜಾಮೀನಾಗಿ ಜಾಮೀನಾಗಿ ಬಂಡರ ಕೊಟ್ಟನ ಮಾಳಪ್ಪ ಎತ್ತಿ, ಜಾಮೀನಾಗಿ ಬಂಡರ ಕೊಟ್ಟನ ಮಾಳಪ್ಪ ಎತ್ತಿ, ಮರ್ತ ನಡಿಯ ಬ್ಯಾಡೋ ಹೊಳ್ಳಿ ನೆಳಕೊತ ಬರ್ತಿ, ಮರ್ತ ನಡಿಯ ಬ್ಯಾಡೋ ಹೊಳ್ಳಿ ನೆಳಕೊತ ಬರ್ತಿ.
ಸರಿಗಮ ಏ ದೈಗೊಂಡ ಗೌಡ ಕೇಳಿ ಬಂದನ ಕ್ವಾಣೂರ ಕೀರ್ತಿ, ದೈಗೊಂಡ ಗೌಡ ಕೇಳಿ ಬಂದನ ಕ್ವಾಣೂರ ಕೀರ್ತಿ, ಬಂದ ಕಷ್ಟ ಬೈಲ ಮಾಡಿ ಹಿಡಿಯ ಪಯತ್ತೆ, ಬಂದ ಕಷ್ಟ ಬೈಲ ಮಾಡಿ ಹಿಡಿಯ ಪಯತ್ತೆ.
ಏ ಆತನೂರಿಗೆ ಬಂದ ನೋಡು ಬಸವಣ್ಣನ ಮೂರ್ತಿ, ಹತ್ತ ಹುಡುಗರು ಜಟ್ಟಪ್ಪ ಮುತ್ಯ ಬೆಳಸಂದೋ ಎತ್ತಿ. ಏ ಆತನೂರಿಗೆ ಬಂದ ನೋಡು ನಿಂಗರಾಯನ ಮೂರ್ತಿ, ಹತ್ತು ಹುಡುಗರಿಗೆ ಜಟ್ಟಪ್ಪ ಮುತ್ಯ ಬೆಳಸಂದೋ ಎತ್ತಿ. ಏ ಹತ್ನೂರ ರಾಜು ಹತ್ನೂರ ರಾಜು ಪದ ಬರದು ಪಡೆದ ಪ್ರಶಸ್ತಿ, ಹತ್ನೂರ ರಾಜು ಪದ ಬರದು ಪಡೆದ ಪ್ರಶಸ್ತಿ, ಮರ್ಯ ಬ್ಯಾಡ್ರೋ ರಾಜು ಮಾಡುದು ಮಾಡ್ರೋ ದೋಸ್ತಿ, ಮರ್ಯ ಬ್ಯಾಡ್ರೋ ರಾಜು ಮಾಡುದು ಮಾಡ್ರೋ ದೋಸ್ತಿ.
ದೈಗೊಂಡ ಗೌಡ ಕೇಳಿ ಬಂದನ ಕ್ವಾಣೂರ ಕೀರ್ತಿ.
ದೈಗೊಂಡ ಗೌಡ ಕೇಳಿ ಬಂದ ಕ್ವಾಣೂರ ಕೀರ್ತಿ.
ಬಂದ ಕಷ್ಟ ಬೈಲ ಮಾಡಿ ಹಿಡಿಯ ಪಯತ್ತೆ. ಬಂದ ಕಷ್ಟ ಬೈಲ ಮಾಡಿ ಹಿಡಿಯ ಪಯತ್ತೆ.
ಏ ನೋಡಿ ನೋಡಿ ಆ ನೋಡಿ ನೋಡಿ ನೋಡದಿದ್ದಾಗೆ ಯಾಕೆ ಹೋಗುತ್ತಿ? ನೋಡಿ ನೋಡಿ ನೋಡದಿದ್ದಾಗೆ ಯಾಕೆ ಹೋಗುತ್ತಿ? ನನ್ನ ನೋಡಿ ನಾಚ್ಕೋತೈತಿ ನಿನ್ನ ಮೂಗುತಿ. ನನ್ನ ನೋಡಿ ನಾಚ್ಕೋತೈತಿ ನಿನ್ನ ಮೂಗುತಿ.
ದೈಗೊಂಡ ಗೌಡ
ಕೇಳಿ ಬಂದರ ಕ್ವಾಣೂರ ಕೀರ್ತಿ.
ದೈಗೊಂಡ ಗೌಡ ಕೇಳಿ ಬಂದ ಕ್ವಾಣೂರ ಕೀರ್ತಿ.
ಬಂದ ಕಷ್ಟ ಬೈಲ ಮಾಡಿ ಹಿಡಿಯ ಪಯತ್ತೆ.
ಬಂದ ಕಷ್ಟ ಬೈಲ ಮಾಡಿ ಹಿಡಿಯ ಪಯತ್ತೆ.